ದಾಂಡೇಲಿ ನಗರದೆಲ್ಲೆಡೆ ಬೀದಿ ನಾಯಿಗಳ ಹಾವಳಿ ನಿಯಂತ್ರಣಕ್ಕೆ ಸಾರ್ವಜನಿಕರಿಂದ ಮನವಿ. ದಾಂಡೇಲಿ ನಗರದೆಲ್ಲೆಡೆ ಬೀದಿ ನಾಯಿಗಳ ಹಾವಳಿ ಮಿತಿಮೀರಿ ಇದ್ದು, ಇದರಿಂದ ಸಾರ್ವಜನಿಕರಿಗೆ, ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ, ದ್ವಿಚಕ್ರ ವಾಹನ ಸವಾರರಿಗೆ ತೀವ್ರ ಸಂಕಷ್ಟ ಎದುರಾಗಿದೆ. ನಗರದ ಪ್ರಮುಖ ರಸ್ತೆಗಳಾದ ಜೆಎನ್ ರಸ್ತೆ, ಬರ್ಚಿ ರಸ್ತೆ, ಸೋಮನಿ ವೃತ್ತ, ಪಟೇಲ್ ವೃತ್ತ, ಹಳೆದಾಂಡೇಲಿ ರಸ್ತೆಗಳಲ್ಲಿ ಮಾತ್ರವಲ್ಲದೆ ಜನವಸತಿ ಪ್ರದೇಶಗಳಾದ ಬಸವೇಶ್ವರ ನಗರ, ಅಂಬೇವಾಡಿ, ಗಣೇಶ ನಗರ, ಮಾರುತಿ ನಗರ, ನಿರ್ಮಲ ನಗರ, ಗಾಂಧಿನಗರ, ಆಜಾದ್ ನಗರ, ಟೌನ್ಶಿಪ್, ವಿಜಯನಗರ, ಹಳಿಯಾಳ ರಸ್ತೆ, ಹಳೆ ದಾಂಡೇಲಿ, ಪಟೇಲ್ ನಗರ, ಬೈಲ್ಪಾರ್, ಸಾಯಿನಗರ, ಸುಭಾಷ್ ನಗರ ಮೊದಲಾದ ಕಡೆಗಳಲ್ಲಿ ಬೀದಿ ನಾಯಿಗಳ ಹಾವಳಿ ವ್ಯಾಪಕವಾಗಿದ್ದು, ಬೀದಿ ನಾಯಿಗಳ ಹಾವಳಿಯಿಂದ ಜನ ರೋಸಿ ಹೋಗಿದ್ದಾರೆ. ಈ ನಿಟ್ಟಿನಲ್ಲಿ ಬೀದಿ ನಾಯಿಗಳ ಹಾವಳಿಯನ್ನು ನಿಯಂತ್ರಿಸಲು ದಾಂಡೇಲಿ ನಗರಸಭೆಯವರು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ನಗರದ ಸಾರ್ವಜನಿಕರು ಇಂದು ಸೋಮವಾರ ಮಧ್ಯಾಹ್ನ 12 ಗಂಟೆ 15 ನಿಮಿಷಕ್ಕೆ ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಿದ್ದಾರೆ.
ದಾಂಡೇಲಿಯಲ್ಲಿ ಬೀದಿ ನಾಯಿಗಳ ಹಾವಳಿ ಜಾಸ್ತಿ ಆಗಿದೆ. ಗಾಡಿಯಲ್ಲಿ ಹೋಗೋವ್ರಿಗೆ, ಊಟದ ಡಬ್ಬಿ ಕೊಡೋಕೆ ಹೋದವರಿಗೆ, ಎಲ್ಲರೇ ಮಾರ್ಕೆಟಿಗೆ ಹೋದವರಿಗೆ ಬೀದಿ ನಾಯಿ ಗಾಡಿ ಹಿಂದೆ ಬೆನ್ನತ್ತಿ ಬರ್ತಾ ಇದ್ದಾವೆ. ಅದಕ್ಕಾಗಿ ತಾವು ಬೀದಿ ನಾಯಿ ಬಗ್ಗೆ ಯೋಗ್ಯವಾದ ಕ್ರಮವನ್ನು ಕೈಗೊಳ್ಳಬೇಕು. ಸ್ಕೂಲಿಗೆ ಹೋಗುವ ಮಕ್ಕಳಿಗೆ ಮತ್ತು ವೃದ್ಧರಿಗೆ ಬೀದಿ ನಾಯಿಗಳ ಕಾಟ ಜಾಸ್ತಿ ಆಗಿದೆ. ಅದಕ್ಕೆ ಯೋಗ್ಯವಾಗಿ ನಿಯಂತ್ರಣ ತಪ್ಪಿಸಲು ನೀವು ಯೋಗ್ಯವಾದ ಕ್ರಮವನ್ನು ಕೈಗೊಳ್ಳಬೇಕು.
ಬೀದಿ ನಾಯಿಗಳು ಫುಲ್ಲು ದಾಂಡೇಲಿ ತುಂಬ ಆಗ್ಬಿಟ್ಟಿದೆ. ಅದನ್ನು ಎಲ್ಲಂದರೆ ರೋಡ್ ಮೇಲೆ ಎಲ್ಲಿ ನೋಡ್ರೆ ಅವೇ. ಶಾಲೆ ಮಕ್ಕಳಿಗೆ ಹೋಗೋದು ಬರೋದು ತೊಂದರೆ ಆಗ್ತಿದೆ. ಮತ್ತು ಅವ್ರಿಗೆ ಕಚ್ಚಿದ್ರು ಜವಾಬ್ದಾರಿ ಯಾರು ತಗೊಳ್ತಾನೆ ಇಲ್ಲ. ಫುಲ್ಲು ನಾಯಿಗೆ ಅದು ಏನಾರು ಒಂದು ತಪ್ಪು ಏನಾದ್ರು ಒಂದು ಮಾಡಬೇಕು ನೀವು ವ್ಯವಸ್ಥೆ ಸರ್, ದಯವಿಟ್ಟು.
कुत्ते बहुत हुए हैं, आते जाते रास्ते पे बच्चों को काटने का और रास्तों में आड़ा जाने का, बच्चे गाड़ी लेके फिर रहे हैं पूरे लोग। थोड़ा पड़ के मार गिर बैठा तो ये हो रहा है। और उसमें नाइट में क्या है, थोड़ा भैंस भी रास्ते पे ज़्यादा हो गए हैं। नाइट में गाड़ी में दिखता नहीं, क्या नहीं। परसों दो लोग मार लेके पड़े हैं। थोड़ा वो उसके लिए भी थोड़ा ये करो।
ಇದು ಹಂದಿ ಕಾಟ ಭಾಳ ಸರ್, ಇವಾಗ ನಾಯಿ ಕಾಟ ಜಾಸ್ತಿ ಆಗ್ಬಿಟ್ಟಿದೆ. ಎಲ್ಲಿ ನೋಡಿದ್ರು ರಾತ್ರಿ ನಿದ್ದೆ ಇರಂಗಿಲ್ಲ, ಮಕ್ಕಳು ಹೆದರಿಕೆ, ಸ್ಕೂಲ್ ಹೋಗೋದು ಬರೋದು ಜನಕ್ಕೆಲ್ಲ ತೊಂದರೆ ಆಗ್ತಿದೆ ಸರ್. ಹುಚ್ಚು ನಾಯಿ ಯಾವುದು, ಒಳ್ಳೆ ನಾಯಿ ಯಾವುದು ಗೊತ್ತಾಗ್ತಾ ಇಲ್ಲ ಅದ್ರೊಳಗೆ.
ದಾಂಡೇಲಿಯ ಪ್ರತಿ ಬೀದಿಯಲ್ಲಿ, ಪ್ರತಿ ಗಲ್ಲಿಯಲ್ಲೂ ಬೀದಿ ನಾಯಿಗಳ ಹಾವಳಿ ಜಾಸ್ತಿ ಆಗ್ತಾ ಇದೆ. ಇದರಿಂದ ಸಣ್ಣ ಮಕ್ಕಳು ಸ್ಕೂಲಿಗೆ ಹೋಗೋದಕ್ಕೆ ಭಾಳ ಹತ್ಕೊಂಡು ಕಚ್ತಾ ಇದೆ. ಹೀಗಾಗಿ ನಗರಸಭೆ ಇದಕ್ಕೆ ಒಂದು ನಿಯಂತ್ರಣ ತಗೋಬೇಕಂದಾಗಿ ನಮ್ಮಲ್ಲಿ ಕೇಳ್ಕೊತೀವಿ.
ಬೀದಿ ನಾಯಿಗಳು ಭಾಳ ಆಗಿದ್ದಾವೆ ಇಲ್ಲಿ. ಅದು ಸ್ವಲ್ಪ ನಿಯಂತ್ರಣ ಆಗಬೇಕಂತ ನಾವು ಕೈಗೊಳ್ತೀವಿ.
ತೊಂದರೆ ಆಗ್ತಾ ಇದೆ.
ತುಂಬ ತೊಂದರೆ ಆಗ್ತಾ ಇದೆ. ಗಾಡಿ ಹೋಗ್ಲಿಕ್ಕೆ ಆಗ್ತಾ ಇಲ್ಲ.
ಬೀದಿ ನಾಯಿ ಭಾಳ ಆಗಿದೆ. ಇದನ್ನು CMC ಅವರು ಕಂಟ್ರೋಲ್ ಮಾಡಬೇಕಂತ ವಿನಂತಿ ಮಾಡಿಕೊಳ್ಳುತ್ತೇವೆ.
ದಾಂಡೇಲಿಯಲ್ಲಿ ಬೀದಿ ನಾಯಿಗಳು ಭಾಳ ಆಗ್ತಾಯಿದೆ ಸರ್. ಸಣ್ಣ ಮಕ್ಕಳು ಅಡ್ಡಾಡ್ಬೇಕಾದ್ರೆ ಆಗೋದಿಲ್ಲ, ಹೆದರಿಕೆಯಿಂದ ಅಡ್ಡಾಡಬೇಕು. ಮಕ್ಕಳಿಗೆಲ್ಲ ಕರ್ಕೊಂಡು ಹೋಗ್ತಾ ಇರ್ತಾರೆ. ನಾಯಿ ಅದ್ರ ಮೇಲೆ ಜಿಗಿಯೋದು, ಅವ್ರ ಮೇಲೆ ಜಿಗಿಯೋದು, ಆಟಾಡೋಕ್ಕೂ ಅಥವಾ ಅವ್ರ ಇದಕ್ಕೂ ಗೊತ್ತಿಲ್ಲ. ಆದಷ್ಟು ನಗರಸಭೆದವರು ಇದಕ್ಕೆ ಕಠಿಣ ಕ್ರಮ ತಗೋಬೇಕು.
ದಾಂಡೇಲಿಯಲ್ಲಿ ನಾಯಿಗಳ ಹಾವಳಿ ಭಾಳ ಆಗಿದೆ ಮತ್ತು ಗಾಡಿ ತೊಗೊಂಡು ಅವ್ರಿಗೆ ತ್ರಾಸ ಆಗ್ತದೆ, ಮಕ್ಕಳಿಗೂ ಪ್ರಾಬ್ಲಮ್ ಆಗಿದೆ. ಆದ್ದರಿಂದ ನಗರಸಭೆ ಇದರಿಂದ ಇದಕ್ಕೆ ಕ್ರಮವನ್ನು ಕೈ ತಗೋಬೇಕಂತೇಳಿ ವಿನಂತಿ ಮಾಡಿಕೊಳ್ತೇನೆ.
ದಾಂಡೇಲಿಯಲ್ಲಿ ಬೀದಿ ನಾಯಿಗಳು ಭಾಳ ಇದೆ ಸರ್. ನನಗೆ ಸಮಾಜ ಕಠಿಣ ಸಮಾಚಾರ ತಗೋಬೇಕು ಸರ್. ಯಾಕಂದ್ರೆ ಗಾಡಿ ಸಲುವಾಗಿ ಭಾಳ ತೊಂದರೆ ಆಗ್ತದೆ ಸರ್. ನನಗೆ ಕಠಿಣ చర్య తీసుకోಬೇಕು ಸರ್.
ಇಲ್ಲಿ ಬೀದಿ ನಾಯಿಗಳ ಹಾವಳಿ ಭಾಳಷ್ಟಾಗಿದೆ. ಏನಂತ ಹೇಳಿದ್ರೆ, ಒಂದು ಮಳೆ ಆಗಿದೆ, ಎರಡನೇದು ಮಕ್ಕಳು ಶಾಲೆಗೆ ಹೋಗ್ಬೇಕು, ಟ್ಯೂಷನ್ ಹೋಗ್ಬೇಕು. ಪ್ರತಿ ಒಂದು ಏರಿಯಾ ರೋಡಲ್ಲಿ ಬಹಳಷ್ಟು ನಾಯಿಗಳು ಗುಂಪು ಕೂಡ್ಕೊಂಡು ಇಷ್ಟು ಕಿರುಕುಳ ಕೊಡ್ತಾ ಇದ್ದೇವೆ ಅಂದರೆ, ಇದಕ್ಕೆ ನಗರಸಭೆ ವತಿಯಿಂದ ಯಾವುದಾದ್ರೂ ಒಂದು ಕ್ರಮ ತೆಗೆದುಕೊಂಡು ಈ ನಾಯಿ ಹಾವಳಿಯಿಂದ ತಪ್ಪಿಸಬೇಕು. ಮತ್ತು ಸಾರ್ವಜನಿಕರು ಈ ವಿಷಯವಾಗಿ ಗಂಭೀರವಾಗಿ ಚರ್ಚೆ ಮಾಡಿ ನಗರಸಭೆಯವರ ಗಮನಕ್ಕೆ ತರಬೇಕು. ಹಾಗೂ ನೀವು ನಿಮ್ಮ ಚಾನೆಲ್ ಮುಖಾಂತರ ಈ ವಿಷಯವನ್ನು ಕ್ರಮವನ್ನು ತೆಗೆದುಕೊಂಡು ನಗರಸಭೆಗೆ ಹೇಳಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.